ಏ ಗಿಡ್ರಾಜು,
ಏ ಇಲ್ಲಿ ಯಾರು ಹೇಳ್ರು ಇಲ್ಲಿ ಅದನ್ನತನ
ನನಗೇನು ತಿಳಿದ್ಯೋ ನೀ ನೀ ಏನಾರ ತಿಳಿದಿರ್ಬೇಕ. ಅವ್ನು ಜಮ್ರ್ಯಾ ಪಮ್ರ್ಯಾ ನನಗೆ ಹೇಳ್ರ ನೀ ಇಲ್ಲಿ ಬಂದು ಕೂತಿ ಅತ್ತ ನನಗೆ ಗುರ್ತೈತಿ.
ಮಕ್ಳು ಅವ್ರು ಬಾಯಾಗ ಏನು ಹಿಡಿದ್ರು ಹೊಸ ಮೊಬೈಲ್ ತೊಗೊಂಡು ಹೇಳ್ರಿ ಅವ್ರ.
ಹಾಂ, ಮತ್ತು ನೀ ಹೊಸ ಮೊಬೈಲ್ ತೊಗೊಂಡಾರ ಅಂತ ಹೇಳಿದಾರ ನನಗೆ. ನೋಡಂತಲ್ಲ ಮತ್ತೆ ಎಂಥದೈತಿ ಮಾಮ ಹೊಸ ಮೊಬೈಲ್.
ಏ ನಾವು ರೊಕ್ಕ ಹತ್ತತ್ತು ರೂಪಾಯಿ ಐದೈದು ರೂಪಾಯಿ ಕೂಡಿಸಿ ಒಂದು ವರ್ಷಗಟ್ಟಲೆ ಕೂಡಿಸಿ ಈಗ ತೊಗೊಂಡು ನೋಡಪ್ಪ. ಇದಕ್ಕೆ ಹದಿನೈದು ಸಾವಿರ ಬಿದ್ದಿದ್ದು, ಇದಕ್ಕೆ ಪೂರ ಹದಿನೈದು ಸಾವಿರ ಕೊಡ್ತಂದನ್ನ.
ಹದಿನೈದು ಸಾವಿರ ಕೊಟ್ಟು ತಾರೋ ಮಾರಾಯ, ನಂದು ಅರವತ್ತು ಸಾವಿರ ರೂಪಾಯಿ ಮೊಬೈಲ್ ಇತ್ತ ನೋಡಿ ಕೊಡ್ತಾನೆ, ಹಿಂಗ್ಯಾಕೆ ಮಾಡತ್ತಿ?
ಹಾಂ, ಏ ನಾವು ಬಡ್ರು ಮಂದಿಗೆ ಹದಿನೈದು ಸಾವಿರ ಅಂದ್ರೆ ಭಾಳಪ್ಪ. ನಿಮ್ಗೆ ನಿಮ್ಗೆ ಐವತ್ತು ಸಾವಿರ ಅರವತ್ತು ಸಾವಿರ ನೀವು ಭಾಳ, ನೀವು ಸಾಕಾರ ಮಂದಿಪ್ಪ, ನಾವು ಬಡ್ರು ಮಂದಿಪ್ಪ.
ಏ ನಿನ್ನ ಮೊಬೈಲ ಎಲ್ಲಾರು ಹಾಕೊಳಕ್ಕೆ ಆಮ್ಯಾಗ ತಾಯಿಲಿ ನೋಡಿ ಕೊಡ್ತಾನೆ ಹೆಂಗೈತಿ
ಹಾಂ, ಏ ನಾ ಇಲ್ಲಿ ಏನು ಅಟ್ಟ ನೋಡ್ಕೊಡ್ಬೇಕು ನೋಡಪ್ಪ. ಮೊದ್ಲು ನಾವು ನಾವು ಬಡ್ರು ಮಂದಿ ಮೊಬೈಲ್ ಇದೆ.
ನೋಡ್ತಾನೆ ತಾರೋಪ, ಹಿಂಗ್ಯಾಕೆ ಮಾಡತ್ತೀನಿ ತಾಯಿಲೆ. ಭಾರಿ ಐತ್ಲಾಕೋ ರೌನ,
ಇಲ್ಲ ಎಲ್ಲಿ ಹೋದ್ರೆ ಇವು ಯಾರು ಹೇಳ್ತಾರೆ ಆಮೂಲ ಎಲ್ಲ ಒಟ್ಟು ಹುಡ್ಕಾಡ್ಕೊಂಡು ಬರ್ತಾರೆ ನೋಡು ಮಂದಿ.
ಸ್ವಲ್ಪ ಬಡವರ್ ಸ್ವಲ್ಪ ಬೇಡ ಗಪ್, ಸ್ವಲ್ಪ ನೋಡ್ತಾನೆ ನೋಡ್ದೇವ ಬೇಡ.
ನೋಡು ಹೋದ್ರೆ ಏನು ಹದಿನೈದು ಸಾವಿರ ಮೊಬೈಲ್ ಐತದ
ಏ ಹದಿನೈದು ಸಾವಿರ ಎಲ್ಲಾರು ಹಾಕೊಳಕ್ಕೆ ನಿನ್ನ ಹದಿನೈದು ಸಾವಿರ ರೂಪಾಯ್ದ ಸ್ವಲ್ಪ ಗಪ್ ಇರ, ನೋಡಿ ಫೋಟೋ ಒಂದು ನಾಲ್ಕು ಹೊಡೆದು ಕೊಡ್ತಾನೆ, ಹಿಂಗ್ಯಾಕೆ ಮಾಡತ್ತಿ?
ನೋಡ್, ಅಟ್ಟ ನೋಡಿ ಕೊಡಪ್ಪ. ಮತ್ ನಾ ಅದಕ್ಕಾಗಿ ಯಾರು ಗುರ್ತಾಗ್ಬಾರ್ದ ಇಲ್ಲಿ ಬಂದು ಗುಡ್ದಾಗ ಕೊಟ್ರು ಇಲ್ಲಿ ಗುಡ್ದಾಗೂ ಬಿಡುದಿಲ್ಲ.
ಹಾಂ ಹಾಂ, ಸಮಾಧಾನ ಸಮಾಧಾನ
ಏನ್ರು ನೀವು ಎಲ್ಲಿರಿ?
ಸಮಾಧಾನ ಮಾಡಿ ಸಮಾಧಾನ ಮಾಡಿ ಸ್ವಲ್ಪ ಸಮಾಧಾನ ಮಾಡ್ಕೊ. ಏನಾರು ಒಳಗೆ ಗುಡಿಗೆ ಹಾಕೋ ನಿಲ್ ಒಂದು ಎರಡು ನಿಮಿಷ. ಏನು ಫೋಟೋ ಬರ್ತಾವು ಹದಿನೈದು ಸಾವಿರ ಮೊಬೈಲ್ದಾಗ ರೌನ್.
ಮತ್ತೆ ಏನ್ ತಿಂದೀನಿ ಹದಿನೈದು ಸಾವಿರ ಅಂದ್ರೆ?
ಏ ಭಾರಿ ಐತಪ್ಪ. ಈಗ ಯಾಕೋ ಗೊರಿಲ್ಲ ಪೊರಿಲ್ಲ ಏನೇನು ಬಂದಾವತ್ತ ಒಗದ್ ನೋಡ್ತಾನಿಲ್ಲ.
ಹ್ಞೂ ಏ
ಏ ಸಮಾಧಾನ ಸಮಾಧಾನ ಸಮಾಧಾನ, ಹಿಂಗ್ಯಾಕೆ ಮಾಡತ್ತೀವೋ ರೌನ್?
ಹದಿನೈದು ಸಾವಿರ ಮೊಬೈಲ್ ಹೋತು ನಂದ, ಹದಿನೈದು ಸಾವಿರ ಮೊಬೈಲ್ ಹೋತು.
ಐತ್ ನಿಲ್ಲೋಪ, ಹಿಂಗ್ಯಾಕೆ ಮಾಡತ್ತಿ?
ಮತ್ತೆ ಏನ್ ತಳಗೂ ಬಿತ್ತು ಯಾವ ತಂದೆ ಹತ್ತು
ಐ ಒಗ್ಯಾಂಗಿಲ್ಲ ಗಪ್ಪು, ಹಿಂಗ್ಯಾಕೆ ಹೆತ್ಕೊಳತಿ? ಐತ್ ನಿಲ್ಲ, ಕೈಯಾಗ ಐತಿ, ಹೆತ್ಕೋ ಬೇಡ.
ಹದಿನೈದು ಸಾವಿರ ಕೊಡ್ತಂದ್ರು ನಾನೇ.
ನನಗೂ ಗೊತ್ತೈತಿ ಓ ರಿಯಾಜ, ನೀ ಹದಿನೈದು ಸಾವಿರ ಕೊಡ್ ತಂದಿ, ಹಿಂಗ್ಯಾಕೆ ಮಾಡತ್ತಿ, ಹೆತ್ಕೊಳತಿ ಯಾಕೋ?
ಅಲ್ಲ ನೀವು ಹೊಡಿದಿ ಯಾವ ತಿಂದಿದ್ದು ಏನು ಬಿಡಪ್ಪ. ಹದಿನೈದು ಸಾವಿರ ಹದಿನೈದು ಸಾವಿರ
ಏ ಅಪ್ಪಿ ಹದಿನೈದು ಸಾವಿರ ನಿನ್ ಎಲ್ಲಾರ ಹಾಕೋ, ಹೆತ್ಕೋ ಬೇಡ ಗಪ್, ಎರಡು ನಿಮಿಷ ಸಮಾಧಾನ ಮಾಡ. ತಗೋ ನಿನ್ನ ಮೊಬೈಲ್ ಹಿಡಿಪ ಮೊದಲು ಕೈಯಾಗ. ಮೊಬೈಲ್ ಹಿಡಿದು ಏನು ಮಾಡ, ಇದ್ರೊಳಗ ಎಚ್ ಡಿ ಅದು ಬರ್ತಾವ,
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅದ್ರೊಳಗೆ ಎಚ್ ಡಿ ಅದು ನೋಡ್ಕೋತ ಕುಂಡ್ರ, ಇಲ್ಲೇ ಸಪ್ಪದಾಗ ಕುಂಡ್ರ, ಮತ್ತು ಅಲ್ಲಿ ಊರಾಗ ಹೋದಿ ಎಚ್ ಡಿದ ಅವಾಜ್ ಬರ್ತೈತಿ, ಇಲ್ಲೇ ಕುಂಡ್ರ ನಾ ಹೋಗ್ತಾನೆ.
ಹೊಡೆದ್ರು ಹಾಂ
ಏನು ಹುಸ್ಸುಳು ಮಗ ಅದಾನ ಓಪ ಇವ, ಹದಿನೈದು ಸಾವಿರ ಮೊಬೈಲ್ ತೊಗೊಂಡ ಎಟ್ ಒಟ್ಟು ಆಡ್ಸತಾನ, ನಂದು ಐವತ್ತು ಸಾವಿರ ರೂಪಾಯಿ ಮೊಬೈಲ್ ಐತಿ.
A few moments later.
ಏ ರಿಯಾಜ
ಓ ಮತ್ತೆ ಬಂದಿಯಪ್ಪ, ಯಾಕೋ ಮತ್ತೆ ಯಾಕೆ ಕಾಡತ್ತೀವಿ?
ಬನ್ನಿಲ್ಲಕೋ ಮತ್ತೆ
ನಮ್ಮ ಹಗಲೆಲ್ಲ ಕಾಡ್ಕೋತ ಯಾಕೆ ಬರತ್ರೋ ನೀವು? ಒಂದು ನಮ್ಮನ್ನ ಒಂದು ಜಾಗ ಕುಂಡಾಕ್ ಕೊಡಾರ್ಲಿ ಏನು ರೋಮಾರ ಎಲ್ಲಿ ಬರ್ಲಿ ನೀವು?
ಮತ್ತೆ ಕೇಳೋ ಇಲ್ಲ. ಈಗ ನೀ ಏನೇನು ನೋಡಿದಿ, ನಾ ಅಲ್ಲಿ ಕೂತು ನೋಡಿದಾನ ಏನ, ನಾ ಯಾರಿಗೆ ಹೇಳ್ಬಾರ್ದಂದ್ರ ನೀ ನನಗೆ ಪಾರ್ಟಿ ಕೊಡ್ಬೇಕು.
ಹಾಂ ಹಾಂ
ಚಿಂಗ್ಯಾ ಮಂಗ್ಯಾ ಪಿಂಗ್ಯಾಗಲ್ಲೇ ಕರ್ಕೊಂಡು ಬಂದಾನೀಗ ನಾ, ನೀ ನನಗೆ ಪಾರ್ಟಿ ಕೊಡ್ಬೇಕೀಗ.
ಹಾಂ ಎಲ್ಲಿ ಎಲ್ಲಿ ಬರ್ತಾರೋ ಪಾರ್ಟಿ ಅಂದ್ರೆ ಏನು ಮಾರ? ಮೊದಲೇ ಹದಿನೈದು ಸಾವಿರ ಕೊಡ್ತಂದ್ರೆ ನಾ ಮತ್ತೆ ಎಲ್ಲಿ ಪಾರ್ಟಿ ಕೊಡ್ಲೇವು ನಿಮ್ಗೆ?
ಇನ್ನೂ ಒಂದು ಐದು ಸಾವಿರ ರೂಪಾಯಿ ಸಾಲ ಮಾಡೋ ಎಲ್ಲಿಂದ್ರ.
ಐದು ಸಾವಿರ ಏನು ಮಾರ ನೀ ಐದು ಸಾವಿರ ಅಂತ ಏನು ಮಾರ?
ಹಾಂ
ಐದು ಸಾವಿರ ತೊಗೊಂಬವ್ರು ಎರಡು ದುಡಿಬೇಕು ರುಚಿನ.
ಹ್ಞೂ ಸಮಾಧಾನ ಸಮಾಧಾನ, ಹಿಂಗೆ ಎದೆ ಅದು ಹೊಡ್ಕೋಬೇಡ.
ಮತ್ತು ನೀ ಏನಾಯ್ತು ಐದು ಸಾವಿರ ಅಂತ ಅಷ್ಟೇ ಒಂದು ಎಸ್ ಕೆ ಟಿ ಕೊಡ್ತಾನೆ.
ಹೌದಾ? ಇದು ಮೊಬೈಲ್ ತೊಗೊಂಡಿಲ್ಲ ಈಗ ಲೋನ್ ಮ್ಯಾಗ, ಇದು ಮಟ್ ಒತ್ ಒತ್ತಿದಾಗ ಇಡು, ಇಟ್ಟು ತೊಗೊಂಡ್ ಬಾ.
ಮತ್ತು ನಮ್ಮನ್ನ ಮೊಬೈಲ್ ತೊಗೊಂಡು ನಿಮಗೆ, ನಾ ಮೊಬೈಲ್ ತೊಗೊಂಡು ನಿಮ್ಗೆ ಹೊಟ್ಟೆಯಾಗಿ ಬೆಂಕಿ ಉರಿಯತೈತಿ ನಿಮ್ಗೆ. ಒಟ್ಟು ನಾ ಮೊಬೈಲ್ ತೊಗೊಂಡು ನಿಮ್ಗೆ ಆಗೋದಿಲ್ಲ ನಿಮ್ಗೆ ಒಟ್ಟು.
ನನಗೆ ಹೊಟ್ಯಾಗ ನನಗೆ ಹೊಟ್ಯಾಗ ಬೆಂಕಿ ಇರಲಿ ಏನಾರ ಇರಲಿ, ಒಟ್ಟು ನೀ ಪಾರ್ಟಿ ಕೊಡವ ಹೆಂಗ ಈಗ?
ಹಾಂ, ಅಲ್ಲೋ ಒಂದು ಮೊಬೈಲ್ ತೊಗೊಂಡು ಎಷ್ಟು ಗುರಿ ಆಯ್ತು, ಪಾರ್ಟಿ ಕೊಡು ಅದು ಕೊಡು. ನೀವು ಐವತ್ತು ಸಾವಿರ ಅರವತ್ತು ಸಾವಿರ ಮೊಬೈಲ್ ತೊಗೊಂಡ್ರಿ, ನಾ ಎಂದ್ರೆ ಕೇಳು ನಿಮ್ಗೆ ಪಾರ್ಟಿ ಕೊಡತ್ತ?
ಈಗ ನೀ ರೊಕ್ಕ ಎಲ್ಲಿಂದ ತಂದಿ ನನ್ಗೆ ಗೊತ್ತೈತಿ. ಗೃಹಲಕ್ಷ್ಮಿದ ರೊಕ್ಕ ತಂದಿನಿ ನೀನ್ ಹೆಂಡ್ತಿದ, ನನಗೆ ಗೊತ್ತೈತಿ.
ಇವಂಗೆ ಹೆಂಗೆ ಗುರ್ತಾತು?
ಹಾ ಈಗ ಕೊಡವ ಹೆಂಗೆ ಪಾರ್ಟಿ?
ಅಲ್ಲಿ ನಿನಗೆ ಹೆಂಗೆ ಗುರ್ತಾತು?
ಆ ನನಗೆ ಹೆಂಗಾರ ಗುರ್ತಾಗೋತ, ನೀ ಕೊಡವ ಇಲ್ಲ.
ಗೃಹಲಕ್ಷ್ಮಿ ರೊಕ್ಕ ಇಪ್ಪತ್ತು ಸಾವಿರ ತಗೊಂಡಂತ ಎಲ್ಲಿ ಆತು ಒಂದು ವಡಾಪಾವ್ ಹೇಳ್ತೀನಿ ನೋಡ್ರಪ್ಪ.
ವಡಾಪಾವ್ ಹೇಳ್ತಿ, ನಿನ್ನ ಹೆಂಡ್ತಿಗೆ ಹೋಗಿ ಹೋಗಿ ಹೇಳಿಲ್ಲ ಅಂದ್ರೆ ಹೇಳಿ ನೀ ಬ್ಯಾಡ ನಿಂದ ವಡಾಪಾವ್.
ಹಾಂ, ಏ ಬಾರೋ ಮಾರ, ಬಾರೋ, ಏ ಬಾರೋ ಹೇಳ್ತಾನೆ.
ಸರಿ ಸರಿ
A few moments later.
ಏ ಮುಗಿತು ಹೋರೋ ಮರ, ಯಾಕೆ ಇದೆ ಪಾರ್ಟಿ ಕೊಡ್ತಾನಂತ ಹೇಳಿದ್ನು ಅಲ್ಲ, ಮತ್ತೆ ಯಾಕೆ ಹಗಲೆಲ್ಲ ಕಾಣತ್ತಿರೋ ನನಗೆ?
ನೋಡು ದೋಸ್ತ, ಈಗ ಪಾರ್ಟಿ ಕೊಡ್ತಾನಂತ ಹೇಳಿ ಕೊಟ್ಟಿಲ್ಲ ನೀ, ಅವ್ರಿಗೂ ಕಳಿಸಿ ಬಂದ್ ನನ್ನ.
ಹಾಂ, ಕೈಸಿದೆ. ಹಾಂ, ಚಲೋ ಆತು, ಕೈಸಿದೆ ಅವ್ರನ್ನ.
ಹಾಂ ಮಮ್ಮ ಮಮ್ಮ ಕೇಳಲಾಕ ಮಾಮ, ಮತ್ತು ನನಗಾರ ಕೊಡ್ಸ್ಲಾ, ಒಬ್ಬಗೆ ಕೊಡಿಸ್ತಿಲ್ಲ.
ಹಾಂ, ಏ ಅಲ್ಲಿ ನಮ್ಮ ದೋಸ್ತರ ಮದುವೆ ಐತಿ ಅವತ್ತ, ಭಾರಿ ಫಸ್ಟ್ ಕ್ಲಾಸ್ ಊಟ ಮಾಡ್ಯಾರ.
ಹಾಂ
ಇಬ್ರು ಹೋಗೋ ನಿನ್ನ ಮಧ್ಯೆ ಅಲ್ಲೇ ಕೊಡಿಸ್ತೀನಿ ನಡಿ.
ಇಲ್ಲ,
ನಿಮ್ಮನ್ನ ತಡೆದಿರುವವರು ಯಾರು?
ನಿನ್ನ ದೋಸ್ತನ ಮದುವೆ ಐತಿ ಕರೆಕ್ಟಾ, ನನಗೆ ಗುರ್ತೈತಿ.
ಹಾಂ ಹಾಂ,
ಆದರೂ ನಿನಗೆ ಹೇಳಿಲ್ಲ ನಾವು, ಯಾಕಂದ್ರೆ ನೀ ಬರ್ಗಡ್ ನಿಂತಿ, ಅವಂಗೂ ಗೊತ್ತೈತಿ. ಯಾರು ಬೇಕಾದವ್ ಮದ್ವ್ಯಾಗ ಪುಗುಡ್ ತಿನ್ನಾಕ ಹೋಗ್ತಿ, ಮತ್ತು ಒಂದ ಪ್ಲೇಟ್ ಕೊಟ್ಟಿರ್ತಾರ, ತಿಂದು ಬರಂಗಿಲ್ಲ ನೀ, ಮತ್ತೊಂದು ಮ್ಯಾಗಿನ ಪ್ಲೇಟ್ ತಗೋತಿ.
ಹೌದು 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 ಹೌದು.
ಇಂಥ ಅದಿ ನೀ ಹುಚ್ಚ ಮಗನ, ನನಗೆ ಗುರ್ತೈತಿ.
ನಿನಗೆ ಯಾರು ಹೇಳ್ರು ಅದನ್ನೇ?
ನಿಂದ ಪಾರ್ಟಿನೂ ಬೇಡ, ನೀನು ಬೇಡ, ನಿನ್ನ ಮೊಬೈಲ್ ಬೇಡ, ಹೋಗಿಲ್ಲೇನ?
ಏ ಏ ಇರ್ಲಿ ಹೋಗ್ರು ಮಾರ, ಈಗ ಏನು?
ಹಾಂ ಹೋಗ್ಬಿಡಿ ನೀ, ಶಾನೆ ಐತಿ, ನನ್ಗೆ ಗುರ್ತೈತಿ. ಎಟ್ಟು ಇದೈತಿ ಬರ್ಗಡ್ ನಿಂತಿ, ಆ ಚಡ್ಡಿರ್ ಮಾರಿ ನೀರ ಊಟ ಮಾಡಿ ಹೋಗಿ. ಎಂಥವ ನೀ?